Hi friends, welcome back to ಹೊಸ ವಿಡಿಯೋಗೆ. ವಿಡಿಯೋ ನೋಡ್ತಿರೋದ್ರಲ್ಲಿ ಯಾರಾದರೂ ಹೊಸೊಬ್ರಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಏನಪ್ಪ ಅಂತಂದರೆ, ಎಲ್ಲರೂ ಟೈಟಲ್ ತಮ್ಮನೆಲ್ಲ ನೋಡಿರ್ತೀರ ಏನಪ್ಪ ಅಂತ. ಅದೇ ಫ್ರೆಂಡ್ಸ್, ಎಕ್ಕಿ ಮೊಟ್ಟೆ ಇಟ್ಟಿದ್ನ, ಮೊಟ್ಟೆ ತೆಗೆದಿಟ್ಟಿದ್ನಲ್ಲ, ಹಂಗಾಗಿ ಇನ್ನೊಂದು ಮೊಟ್ಟೆ ಇಟ್ಟಿತ್ತು. ಆದ್ದರಿಂದ ಇನ್ನೊಂದು ಮೊಟ್ಟೆನ ಒಳಗೆ ಎತ್ತಿಟ್ಟಿದ್ನಲ್ಲ ಫ್ರೆಂಡ್ಸ್, ಆ ಮೊಟ್ಟೆನ ತಗೊಂಬಂದು ಇಟ್ಟಿದ್ದೀನಿ. ಓಕೆನಾ ಫ್ರೆಂಡ್ಸ್, ತಗೊಂಬಂದು ಇಟ್ಟಿರೋ ಇಟ್ಟಿದ್ದೀನಿ, ನೋಡೋಣ. ಇವತ್ತು ಮಕ್ಷಿ, ಇದು ಮಕ್ಷಿನೂ ಆಮೇಲಿಂದ ಇದು ಪಟ್ಟನೂ ಹಾರಿಸಿದ್ದೆ ಫ್ರೆಂಡ್ಸ್. ಪಟ್ಟ ಇನ್ನೇನಿಲ್ಲ, ಸ್ವಲ್ಪ ದಿವಸದಲ್ಲಿ ಏಟ್ ಹಾಕುತ್ತೆ ಫ್ರೆಂಡ್ಸ್, ಫುಲ್ ಟಾಪ್ ಹೋಗುತ್ತೆ. ಅದು ವಿಡಿಯೋ ನೋಡೋಣ ಇದ್ದರೆ ಇದಕ್ಕೆ ಜಾಯಿಂಟ್ ಮಾಡ್ತೀನಿ. ಬೆಳಗ್ಗೆ ಆರಿಸಿರೋದು ಏನಾದ್ರು ವಿಡಿಯೋ ಸಿಕ್ಕಿದ್ರೆ ಸರಿನಾ ಫ್ರೆಂಡ್ಸ್? ಅಷ್ಟೇ ಫ್ರೆಂಡ್ಸ್, ನೀವು ಒಂದೊಂದು ಮೊಟ್ಟೆ, ನಿಮ್ಮ ಹಕ್ಕಿಗಳು ಅಷ್ಟೇ, ಯಾವುದಾದ್ರೂ ಒಂದೊಂದು ಮೊಟ್ಟೆ ಇಡ್ತಿದ್ರೆ ನೋಡಿ ಫ್ರೆಂಡ್ಸ್. ಒಂದು ಮೊಟ್ಟೆನ ತೆಗೆದ್ಬಿಟ್ಟು ಸೇಫಾಗಿ ಎತ್ತಿಕ್ಕಿ, ಮತ್ತು ಅದು ಇನ್ನೊಂದು ಮೊಟ್ಟೆ ಇಟ್ಮೇಲೆ ಮೊಟ್ಟೆನ ಇಡ್ರಿ. ನೆಕ್ಸ್ಟು ಇವಕ್ಕೂ ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ಹೊಸ ಜೊತೆ ತಂದಿದ್ದವು ಇದ್ವಲ್ಲ ಫ್ರೆಂಡ್ಸ್, ಅವಕ್ಕೂ ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ಇದು ಕಾವಿ ಕುಕ್ಕೊಳಕ್ಕೆ ಪರದಾಡ್ತೈತೆ, ಹೋಗಿ ನೋಡೋಣ. ಮತ್ತು ಆಯಿತು ಫ್ರೆಂಡ್ಸ್, ನೋಡೋಣ ಕುಕ್ಕೊಳಕ್ಕೆ ಹೋಯ್ತು. ಚೀನಿ ಬಂತು. ಯಾವ ಗ್ಯಾಪಲ್ಲಿ ಬರುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಆವಾಗಲೂ ಹಿಂಗೆ ಒಂದು ದಿವಸ ಬಂದು ಬಂದು ಎತ್ತಿ ಕೆಳಗಡೆ ಬಿಡೋದೇ ಒಂದು ಇದು ಇದಾಗ್ಬಿಟ್ಟಿರುತ್ತೆ ಫ್ರೆಂಡ್ಸ್. ಇನ್ನೇನಿಲ್ಲ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಯಾರ್ಯಾರು ಹೊಸಬ್ರಿದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ.